ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ನೋಡಿ, ಇಲ್ಲಿ ಮುಖ್ಯವಾಗಿ ಕರ್ನಾಟಕದ ಒಂದು ಸಮಾಜ ಕಲ್ಯಾಣ ಇಲಾಖೆ ಮತ್ತು ಬುಡಕಟ್ಟು ಕಲ್ಯಾಣ ಇಲಾಖೆ ಆರಂಭಿಸಿದಂತಹ ಒಂದು ದ್ವಿತೀಯ ಪಿ ಯು ಸಿ ಪ್ರೋತ್ಸಾಹಧನ ಇಲ್ಲಿ ಸ್ಕಾಲರ್ಶಿಪ್ ನಿಮಗೆ ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಇಸ್ವಿಯಲ್ಲಿ ನಿಮಗೆ ಸಿಗುತ್ತೆ. ಆ ಒಂದು ಸ್ಕಾಲರ್ಶಿಪ್ ನಿಮ್ಗೆ ಸಿಗಬೇಕು ಅಂದರೆ ಏನು ಮಾಡಬೇಕು, ಯಾರು ಆಗಿರಬೇಕು ಅಂದರೆ, ನೀವು ಬುಡಕಟ್ಟು ಮತ್ತು ಕಲ್ಯಾಣ ಇಲಾಖೆಯಲ್ಲಿ ಆರಂಭಿಸಿದಂತಹ ಒಂದು ದ್ವಿತೀಯ ಪಿ ಯು ಸಿ ಪ್ರೋತ್ಸಾಹಧನ ಇದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ದ್ವಿತೀಯ ಪಿ ಯು ಸಿ ಪರೀಕ್ಷೆಯನ್ನು ಯಾರು ಪೂರ್ಣಗೊಳಿಸಿ S S S C S T ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಇಪ್ಪತ್ತು ಸಾವಿರ ರೂಪಾಯಿಗಳ ಒಂದು ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದೆ. ಅರ್ಹತೆಗೆ ವಿದ್ಯಾರ್ಥಿಗಳು ತಮ್ಮ ಮೊದಲ ಪ್ರಯತ್ನದಲ್ಲಿ ಎಲ್ಲ ವಿಷಯಗಳಲ್ಲಿ ಉತ್ತೀರ್ಣರಾಗಿರಬೇಕು ಮತ್ತು ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆ ವಿಭಾಗವನ್ನು ಪಡೆದುಕೊಂಡಿರಬೇಕಾಗತ್ತೆ. ಇಲ್ಲಿ ಅರ್ಹತಾ ಮಾನದಂಡಗಳು, ಅಪ್ಲಿಕೇಶನ್ ಕಾರ್ಯವಿಧಾನಗಳು, ಅಗತ್ಯ ದಾಖಲೆಗಳು ಮತ್ತು ಹೆಚ್ಚುವರಿ ಮಾಹಿತಿಯ ವಿವರಗಳಿಗಾಗಿ ಇಲ್ಲಿ ಓದುವುದನ್ನು ನಾವು ಮುಂದುವರಿಸಬೇಕಾಗತ್ತೆ, ನೆನ್ಪಿಟ್ಟುಕೊಳ್ರಿ. ನೆಕ್ಸ್ಟ್, ದ್ವಿತೀಯ ಪಿ ಯು ಸಿ ಪ್ರೋತ್ಸಾಹಧನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಖ್ಯಾಂಶಗಳನ್ನು ನೋಡೋಣ. Second P U C prize money highlights. ವಿದ್ಯಾರ್ಥಿ ವೇತನದ ಹೆಸರು ದ್ವಿತೀಯ ಪಿ ಯು ಸಿ ಪ್ರೋತ್ಸಾಹಧನ. ಹಾಗಾದರೆ ಫಲಾವನ್ ಫಲಾನುಭವಿಗಳು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಾಗಿರ್ತಾರೆ. ಶೈಕ್ಷಣಿಕ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವರ್ಷಕ್ಕೆ ಇಲ್ಲಿ ಸಿಗುತ್ತೆ. ವಿದ್ಯಾರ್ಥಿ ವೇತನದ ಮೊತ್ತ ಇಪ್ಪತ್ತು ಸಾವಿರ ರೂಪಾಯಿ, ಓಕೆನಾ? ಅರ್ಜಿ ಪ್ರಾರಂಭ ದಿನಾಂಕ ಈಗಾಗಲೇ ಪ್ರಾರಂಭಿಸಲಾಗಿದೆ. ಅರ್ಜಿ ಕೊನೆಯ ದಿನಾಂಕ ಇನ್ನೂ ಘೋಷಿ ಘೋಷಿಸಿಲ್ಲ. ನೀವು ಆರಾಮಾಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ನೆಕ್ಸ್ಟ್, ಇಲ್ಲಿ ಮುಖ್ಯವಾಗಿ ಇನ್ನೊಂದು ದ್ವಿತೀಯ ಪಿ ಯು ಸಿ ಪ್ರೋತ್ಸಾಹಧನ ವಿದ್ಯಾರ್ಥಿ ವೇತನ ಅರ್ಹತಾ ಮಾನದಂಡಗಳು ಯಾರಿಗೆ ಸಿಗ್ತದೆ ಇದು ಅಂದರೆ, ಅರ್ಜಿದಾರರು ಅಥವಾ ವಿದ್ಯಾರ್ಥಿಯು ಎಸ್ ಸಿ ಅಥವಾ ಎಸ್ ಟಿ ವರ್ಗದವರಾಗಿರಬೇಕು. ಅವರಿಗೆ ಇಪ್ಪತ್ತು ಸಾವಿರ ಸಿಗ್ತಾ ಇದೆ. ಅರ್ಜಿದಾರರು ಅಥವಾ ವಿದ್ಯಾರ್ಥಿಯು ತಮ್ಮ ದ್ವಿತೀಯ ಪಿ ಯು ಸಿಯನ್ನು ಕರ್ನಾಟಕದ ಯಾವುದೇ ಖಾಸಗಿ ಅಥವಾ ಸರ್ಕಾರಿ ಸಂಸ್ಥೆಯಿಂದ ಪೂರ್ಣಗೊಳಿಸಿರಬೇಕಾಗತ್ತೆ. ಅರ್ಜಿದಾರರು ಅಥವಾ ವಿದ್ಯಾರ್ಥಿಯು ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕಾಗತ್ತೆ. ಅರ್ಜಿದಾರರು ಅಥವಾ ವಿದ್ಯಾರ್ಥಿಯು ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಮೊದಲ ಪ್ರಯತ್ನದಲ್ಲಿ ಎಲ್ಲ ವಿಷಯಗಳಲ್ಲಿ ಉತ್ತೀರ್ಣರಾಗಿರಬೇಕಾಗತ್ತೆ. ಅರ್ಜಿದಾರರು ಅಥವಾ ವಿದ್ಯಾರ್ಥಿಯು ತಮ್ಮ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆ ವಿಭಾಗವನ್ನು ಸಿಕ್ಸ್ಟಿ ಪರ್ಸೆಂಟೇಜ್ ಮತ್ತು ಮೇಲ್ಪಟ್ಟು ಪಡೆದಿರಬೇಕು. ಇಂಥವರಿಗೆ ಗ್ಯಾರಂಟಿ ಸ್ಕಾಲರ್ಶಿಪ್ ಸಿಗುತ್ತೆ. Okay, thank you friends, thank you.